ಆಕ್ಸಿಡೆಂಟ್ ಆಗಿತ್ತ? ನೀವು ಜೀವನಕ್ಕೆ ಏನು ಮಾಡ್ತಿದ್ದೀರಾ?
ಜ್ಯೂಸ್ ಅಂಗಡಿ ಹೋಗ್ತೀನಿ ಸರ್.
ಎಲ್ಲಿ ಎಲ್ಲಿ ತಂಗಿ?
ಹಂಸವಾಗಿ ಹೋಗ್ತೀನಿ.
ನೀನು ಸ್ವಂತ ಒಂದು ಅಂಗಡಿ ಮಾಡ್ಕೊಂಡು ನಾನು ಸಹಾಯ ಮಾಡ್ತೀನಿ. ಹ್ಞೂ
ಆ ದೇವ್ರು ಕೊಡ್ರಿ, ಆ ಶಕ್ತಿ
ತಂಗಿ, ನೀನು ಮಾಡ್ಕೊಂಡು ಬಾ, ನಾನು ಸಹಾಯ ಮಾಡ್ತೀನಿ ಖಂಡಿತ.
ಕೊಡ್ರಿ ಅಮ್ಮ.
ಹ್ಞೂನಪ್ಪ, ಹತ್ತು ಹತ್ತು ಸಾವಿರ ಸಾಕು ವ್ಯಾಪಾರ ಮಾಡೋಕ್ಕೆ. ಸಣ್ಣ ಅಂಗಡಿಗೆ ವ್ಯಾಪಾರ ಮಾಡ್ಬೋದು ನೋಡಿ. ಎಲ್ಲ ಹೆಂಗೆ ಬಂದು ಬಾ, ನಾನು ಬಗಣ ಕೊಡ್ತೀನಿ ನಿಂಗೆ, ಆಯ್ತಾ? ಮಕ್ಕಳು ಚೆನ್ನಾಗಿ ಓದಿಸು, ಆಯ್ತಾ? ಒಂದು ಸ್ವಲ್ಪ ಒಂದು ಸ್ವಲ್ಪ ಅಕ್ಕಿ ಕೊಡ್ತೀನಿ ನಮ್ಮ ಮನೆಯಿಂದ. ನಮ್ಮ ಮಕ್ಕಳ ಓದಿ. ಬಂದರಿಗೆಲ್ಲ ಕೊಡಲ್ಲ, ಬಂದರೆಲ್ಲ ಫೋಟೋ ಕೊಡಿ ಅಂತಾರೆ ನೋಡಲ್ಲ, ಹತ್ತರ ಒಬ್ಬರು ನಮಗೆ ಕೊಡಿ ಅಂತ. ಮಗಳು ಯಜಮಾನ್ರು ಎಲ್ಲರಂಗೆ ಬರಬೇಡಿ. ಮಕ್ಳಿಗೆ ಸಣ್ಣ ಮಕ್ಳಿದ್ರೆ ಮಾತ್ರ. ದೊಡ್ಡ ದೊಡ್ಡ ಮಕ್ಳು ಓದ್ತಾರ, ಓದ್ತಾರ ಮಕ್ಳಿಗೆಲ್ಲ ಕೊಡಿ. ದೊಡ್ಡ ದೊಡ್ಡ ನಿಮ್ಮ ಮಗ ದೊಡ್ಡ ದೊಡ್ಡರಿದ್ದಾರಾ? ನೀನೇ ಮತ್ತೆ ಬಿಡತ್ತಮ್ಮ, ಹೊಡೆಯ ಹ್ಯಾಂಡ್ಲು ನೀನು ಸಾಕು, ನೀನೇ ಬೇಕು. ಸರಿ ಕೊಡಲೇ.
ರಮಣ, ಸೀರಿಯಸ್ ಕಣ ಅದು.
ಲವ್ ಮಾಡಿದಂಗೆ ದೊಡ್ಡ ವಿಷಯ ಅಲ್ಲ, ನಿನ್ನ ತಾಯಿ ಸಾಕು. ಆಮೇಲೆ ಬರುತ್ತೆ ತಾಯಿ ಅಂದ್ರೆ ಬರ್ತದೆಲ್ಲವಾ?
ಹಾಂ, ನಾಲ್ಕು ಇಸ್ಕೊಂಬ ಅಣ್ಣ.
ಇಲ್ಲ ನಿಜನಾ? ಇಲ್ಲ ಅಂದ್ರೆ ಹೆಂಗಿರ್ತೀಯ, ಹೆಸರು ಮಾಡ್ತೀಯ. ಇದ್ರೆ ಮಾತ್ರ ಮೂಲೆ ಮಂಕಂತೀಯ, ಕರೆಕ್ಟಲ್ಪ?
ಈಗ
ನಮ್ಮ ನಮ್ಮ ತಾಯಿ ತಂದೆ ಬಿಡೋ ಕಷ್ಟ ಕಣ್ಣಿಂದ ನೋಡ್ಬಿಟ್ರೆ ಯಾವನು ಅದೇನು ಮಾಡೋದಿಲ್ಲ ತಮ್ಮ. ನಾನು ಲಾರಿ ಡ್ರೈವರ್ ಅಲ್ಲ, ತಿರ್ಗೊಂಡು ಸುತ್ತಿ ಒಂದೇ ಒಂದು ಎಣ್ಣೆ ನೋಡಿಲ್ಲ ನಾನು. ನನಗೆ ಗೊತ್ತಿರೋದು ಒಂದೇ, ಕೆಲಸ ಮಾಡಬೇಕು, ನಾಲ್ಕು ಸಹಾಯ ಮಾಡೋದು, ಇಷ್ಟೇ ಗೊತ್ತಿರೋದು ನನಗೆ. ಬಂದೆ ಬಂದೆ ತಂಗಿ. ನಂದು ಎರಡು ಸರಿದ ಮೇಲೆ
ಹತ್ತರಕ್ಕೆ ಹೋಯ್ತು.
ಈ ಗಂಟಿನ ಮುಂದೆ ಕಟ್ ಮಾಡಕ್ಕೆ
ಯಾರೇ ಗುರುಗಳೇನು ಸ್ವಾಮಿಗಳೇನು
ಏನೋ ಸಮಸ್ಯೆ ಬಾರಮ್ಮ. ಏನ್ ತಂಗಿ ಬೈಕಂತ ಬೈಕಂತ ಏನೋ ಬೈಕಂತ
ಕರೆದ್ರೆ ತಿರ್ಗದದು.
ಏನು ನಿಂತ್ಕೊಂಡು ಏನು ಮಾಡ್ತಾಯಿದ್ದೀಯ? ಕೊಡು ಅವ್ರ ಕೈಗೆ.
ಯಾರಿಗೆ ಏನು ಕೆಲಸ ಮಾಡ್ತೀಯ ಮಗ ನೀನು?
ಹ್ಞೂ.
ಹೋಯ್ತಾ?
ಹಾಂ, ರೆಡಿ ಇದೆ.
ಇದು ಗಂಟಿನ ಮುಂದೆ ಖರ್ಚು ಮಾಡ್ಕೊಂಬಗ್ನೆ ಒಳ್ಳೆದೊಂದು ಕೆಲಸಕ್ಕೆ ನಿಂತ್ಕೊಂಡ ನಿಮಗೆ ಆಗ್ಬೋದಾ? ತಾಯಿ ನಮ್ಮ ಬರೇ ಮನ್ಸಲ್ಲಿ ನೆನ್ಸ್ಕೊಳ್ಳೋ ಸಾಕು, ಅವಳೇ ಒಂದು ಒಂದು ಒಳ್ಳೆ ಕೆಲಸ ಕೊಡಿಸ್ತಾಳೆ ಕಂಡು ಬಾ ಅಮ್ಮ. ಬನ್ನಿ ಬನ್ನಿ ತಂಗಿ, ನೀವು ಹುಡ್ಕೋದಮ್ಮ.
ಸ್ವಲ್ಪ ಹಿಂದೆ ಅಣ್ಣ, ಹಿಂದೆ ಹಿಂದೆ, ಸ್ವಲ್ಪ ಹಿಂದೆ ಅಣ್ಣ.
ಏ ಕೊಳಕ ತಂಗಿ, ಎಲ್ಲಿ ಹೆಲ್ಪ್ ಮಾಡೋಣ ಅಂದ್ರೆ ನೀವೇನಂತ ಗೊತ್ತು, ಭಾಳ ಆಟ ಮಾಡ್ತಾರೆ ಮಕ್ಕಳು. ಹಾಸ್ಟ್ಲಿ ಹಾಕಿ ಆರಾಮಾಗಿರಿ, ಮನೆಗೆ ವ್ಯವಸಾಯ ಮಾಡ್ಕೊಂಡಿರಿ, ಒಳ್ಳೆ ಮನೆ ಕಟ್ ತಂಗಿ. ಆಯ್ತು, ಕೈ ಮುಕ್ಕೊಂಡು ಕಟ್ತೀರಂತೇಳಿ ಎಲ್ಲಕ್ಕಿ ತಂಗಿ ಬಾಯ್ಲೆ, ಮೂರು ಹೆಣ್ಣು ಮಕ್ಕಳಿದಾರಲ್ಲ, ಮುಂದೆ ಬಾಯ್ಲೆ ತಂಗಿ.
ಅಣ್ಣ, ಅಕ್ಕಿ ಕೊಟ್ಬಿಡಿ.
ಇದು ತೋರ್ಮನೆ ಹುಡುಗರೆ ಆಯ್ತಾ? ಊಟ ಮಾಡ್ತೀಯ ಆಗ್ಬೋದಾ? ಒಂದು ಕ್ಲಾಸ್ ಹಾಕ ನನ್ನ ತಂಗಿಗೆ, ಮೂರು ಜನ ಮಕ್ಕಳು ಸಾಕ್ತಾರಂತೆ ಅಲ್ವಾ? ಅಲ್ವಾ? ಯಾರು ಬಂದು ಬಂದ್ಬಿಟ್ಟು ಪಟಾಕಿ ಹೊಡಿತಾರೆ ಊರಾಗಲ್ಲ. ಇಂಥ ಬಡಬಗ್ರ ಹೆಲ್ಪ್ ಬಲಬಗ್ರ ನೋಡಿ ಯಾರೋ ಅಯ್ಯೋ ಅನ್ನೋದೇ ಇಲ್ಲ. ಮೂರು ಹೆಣ್ಮಕ್ಳಂತೆ ಅಲ್ವಾ? ತಂಗಿ ದುಡಿ, ಎಲ್ಲೂ ದುಡಿಯೋಕ್ಕಾಗಲ್ಲ. ಅನ್ನೊಂದು ಚೂರು ಇಲ್ಲಿ ಬಾ, ಬನ್ನಿ. ನಂಗೆ ಕೊಡಕ್ಕೆ ಬಂದ್ರೆ ಹೆಣ್ಪಾಪನ ನಂಗೆ ಇಲ್ಲ ಎಲ್ಲಿ ಮತ್ತೆ ಕೇಳ್ತಾನೆ ಬುದ್ಧಿ ಕಸಿದಿ ಇಲ್ವಾ? ಓ.